Attu Bombaatu ವಾಹಿನಿಯ ಸಹೃದಯ ವೀಕ್ಷಕರಿಗೆಲ್ಲ ನಮಸ್ಕಾರ ಹಾಗೂ ಸ್ವಾಗತ. ಈ ವಿಡಿಯೋನಲ್ಲಿ ನಾನು ಕಿತ್ತಳೆ ಹಣ್ಣಿನ ಸಿಪ್ಪೆಯಿಂದ ಒಂದು ಗೊಜ್ಜು ಮಾಡೋದು ತೋರಿಸೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ. ಇದು ಹೆಚ್ಚು ಕಮ್ಮಿ 1 kg ಅಷ್ಟು ಕಿತ್ತಳೆ ಹಣ್ಣಿದೆ. ಇದನ್ನು ತೊಳೆದು ಕ್ಲೀನಾಗಿ ಒರೆಸಿಟ್ಕೊಂಡಿದ್ದೀನಿ. ಇದ್ರ ಸಿಪ್ಪೆ ಯೂಸ್ ಮಾಡ್ತೀವಿ, ಸೊ ಸಿಪ್ಪೆನ ತೊಳೆಯೋದು ಕಷ್ಟ ಆಗುತ್ತೆ. ಹಣ್ಣನ್ನೇ ತೊಳೆದು ಒರೆಸಿಟ್ಕೊಂಡ್ರೆ ಅನುಕೂಲ ಆಗುತ್ತೆ. ಇವಾಗ ನಾನು ಹಣ್ಣಿಂದೆಲ್ಲ ಸಿಪ್ಪೆಗಳ ಈ ಥರ ಒಂದು ಕಡೆ ಶೇಖರಣೆ ಮಾಡ್ಕೊಂಡಿದ್ದೀನಿ. ಇದು ಒಂದೇ ಸರ್ತಿಗೆ ಅಷ್ಟು ಹಣ್ಣಿಂದು ಸಿಪ್ಪೆ ಸಿಗಲ್ಲ ಅಂತಂದರೆ ನೀವು ಬಿಡಿಸ್ದಾಗೆಲ್ಲ ಸಿಪ್ಪೆನ ಫ್ರೀಝರಲ್ಲಿ ಇಟ್ಕೊಂಡು ಒಂದು ಸರ್ತಿ ನೀವು ಈ ಥರ ಹೆಚ್ಚಿಟ್ಕೊಂಡು ಗೊಜ್ಜು ಮಾಡ್ಕೋಬೋದು. ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕು. ಸೊ ಇದು ಈ ಗೊಜ್ಜು ಅನ್ನ ಕಲಿಸ್ಕೋಬೋದು, ರೊಟ್ಟಿಗೆ, ದೋಸೆಗೆ ಮತ್ತು ಮೊಸರನ್ನಕ್ಕೆ ನಂಚ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಹೆಚ್ಚಿಟ್ಕೊಂಡಿದ್ದಾಗಿದೆ. ಇದಕ್ಕೆ ಹಾಕೋ ಪುಡಿಗಳನ್ನು ಫಸ್ಟ್ ರೆಡಿ ಮಾಡ್ಕೊಳ್ಳೋಣ. ಸೊ ಒಂದು ಬಾಣಲೆಗೆ ಇದು ಒಂದು 2 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಇದನ್ನು ಫಸ್ಟು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದು ಟೇಬಲ್ ಸ್ಪೂನ್ ಲೆಕ್ಕ ತೋರಿಸ್ತಾ ಇದ್ದೀನಿ. ಇದು 2 ಟೇಬಲ್ ಸ್ಪೂನಷ್ಟು ಎಳ್ಳು ತೊಗೊಂಡಿದ್ದೀನಿ ನಾನು. ಇದು ಸಣ್ಣ ಊರಿನಲ್ಲೇ ಮಾಡ್ಕೊಳ್ಳಿ. ಈ ಡಿಶ್ನ ಥ್ರೂ ಔಟ್ ನೀವು ಸಣ್ಣ ಊರಿನಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಫ್ಲೇಮ್ ಜಾಸ್ತಿ ಮಾಡ್ಕೋಬೇಡಿ. ಎಳ್ಳು ಎಷ್ಟೊತ್ತು ಹುರಿಬೇಕು ಅಂದರೆ ಅದು ಸ್ವಲ್ಪ ಫ್ಲಫ್ ಅಪ್ ಆಗುತ್ತೆ, ಒಂದು ಸ್ವಲ್ಪ ದಪ್ಪ ಆಗುತ್ತೆ, ಉಬ್ಕೊಂಡಂಗೆ ಇದು ಎಳ್ಳು. ಆಮೇಲೆ ಅದು ಪಟ ಪಟ ಅಂತ ಸ್ವಲ್ಪ ಸಿಡಿಯೋಕ್ಕೆ ಶುರುವಾಗುತ್ತೆ. ಅದು ಸಿಡಿಯೋಕ್ಕೆ ಶುರುವಾದ ತಕ್ಷಣ ಆರಿಸ್ಬಿಡಿ ಒಲೆನ, ಏಕೆಂದರೆ ಒಂದೊಂದು ಸತಿ ಎಳ್ಳು ಸ್ವಲ್ಪ ಜಾಸ್ತಿ ಹುರಿದ್ಬಿಟ್ರೆ ಕಹಿ ಬರುತ್ತೆ. ಸೊ ನೀವು ಹತ್ತಿರದಿಂದ ನೋಡಿದ್ರೆ ಸ್ವಲ್ಪ ಉಬ್ಬಿರುತ್ತೆ, ಅದು ಚಪ್ಪಟ್ಟೆ ಆಗಿರಲ್ಲ. ಅಷ್ಟಾದರೆ ಸಾಕು ಎಳ್ಳು ಹುರ್ಕೊಳ್ಳೋದು. ಇದನ್ನು ಒಂದು ಕಡೆ ತೆಗೆದಿಟ್ಕೊಂಬಿಡೋಣ. ಇದಾದಮೇಲೆ ಮುಂದಕ್ಕೆ ನಾನು ಈ ಗೊಜ್ಜಿಗೆ ಉಪಯೋಗಿಸೋ ಸಾಂಬಾರು ಪದಾರ್ಥಗಳನ್ನೆಲ್ಲ ಹುರ್ಕೋತೀನಿ. ಇವಾಗ ನಾನು ಇದು ನಿಮಗೆ ಈ ವಿಡಿಯೋನಲ್ಲಿ ಫ್ರೆಶ್ಶಾಗಿ ಹುರಿದು ಪುಡಿ ಮಾಡೋದು ತೋರಿಸ್ಕೊಡ್ತೀನಿ. ಇದು ಇಲ್ಲ ಅಂತಂದರೆ ನಿಮ್ಮ ಹತ್ರ ಇರೋ ಸಾರಿನ ಪುಡಿ, ಮೆಣಸಿನ ಪುಡಿ ಅಂತೀವಲ್ಲ ನಾವು, ಅಥವಾ ರಸಂ ಪೌಡರ್, ಅದನ್ನು ಯೂಸ್ ಮಾಡ್ಬೋದು. ಬಟ್ ಎನಿ ಡೇ ನಾವು ಫ್ರೆಶ್ಶಾಗಿ ಹುರಿದು ಪುಡಿ ಮಾಡಿದ್ದ ಅಡುಗೆ ರುಚಿ ಚೆನ್ನಾಗಿರುತ್ತೆ. ಸೊ ಅದನ್ನು ತೋರಿಸ್ಕೊಡ್ತಿದ್ದೀನಿ ಇಲ್ಲಿ. ಸ್ಟಾರ್ಟ್ ಮಾಡೋಕ್ಕೆ 2.5 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜ ಇದು. ಇವಾಗ ನಾನು ಈ ಗೊಜ್ಜಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹುರ್ಕೋತಾ ಇದ್ದೀನಿ. ಫಸ್ಟ್ ನಾನು 2.5 ಚಮಚದಷ್ಟು ಕೊತ್ತಂಬರಿ ಬೀಜ ಹಾಕಿದ್ದೀನಿ. ಇದಾದಮೇಲೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಇದು. ನಾನಿನ್ನೂ ಇವಾಗ ಒಲೆ ಹಚ್ಚಿಲ್ಲ, ಎಲ್ಲ ಹಾಕೊಂಡ್ಮೇಲೆ ಹುರಿಯೋಕ್ಕೆ ಶುರು ಮಾಡ್ತೀನಿ. ಇದನ್ನು ಅಷ್ಟೇ ಸಣ್ಣ ಊರಿನಲ್ಲೇ ಹುರ್ಕೊಳ್ಳಿ, ಚೆನ್ನಾಗಾಗುತ್ತೆ. ಜೀರಿಗೆ ಹಾಕಿದ್ದಾಯಿತು. ನೆಕ್ಸ್ಟು ಮೆಂತ್ಯ 1/4 ಟೇಬಲ್ ಸ್ಪೂನು. ಮೆಂತ್ಯ ಕಮ್ಮಿ ಹಾಕ್ಕೊಳ್ಳಿ, ಕಹಿ ಬರುತ್ತೆ ಜಾಸ್ತಿ ಆದರೆ. ಸೊ 1/4 ಟೇಬಲ್ ಸ್ಪೂನ್ ಬೇಕಾದಷ್ಟು. ಅದರಷ್ಟೇ ಸಾಸಿವೆ ತೊಗೊಂಡಿದ್ದೀನಿ, 1/4 ಟೇಬಲ್ ಸ್ಪೂನ್ ಅಥವಾ ಇನ್ನೊಂದು ಚೂರು ಜಾಸ್ತಿ ಆದರೂ ತೊಂದರೆ ಇಲ್ಲ ಸಾಸಿವೆ ಇದು. ಇದಕ್ಕೆ ನೆಕ್ಸ್ಟು ಒಂದು 15ರಿಂದ 20 ಮೆಣಸಿನ ಕಾಳಿದು.
ಆಮೇಲೆ ಚಕ್ಕೆ ಹಾಕ್ತೀನಿ. ಇದು 1 ಇಂಚಷ್ಟು ಚಕ್ಕೆ, ಚಿಕ್ಕ ಪೀಸ್ ತೊಗೊಂಡು ಮುರ್ಕೊಂಡು ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಮೆಣಸಿನ್ಕಾಯಿಗಳು ಹಾಕ್ಕೋಬೇಕು ನಾವು. ಸೊ ನಾನು ಇದಿಷ್ಟು ಪುಡಿಗೆ ಒಂದು 10 ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದೊಂದು 10 ಇದೆ. ಆಮೇಲೆ ಒಂದು 2ರಿಂದ 3 ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ಗೋಸ್ಕರ ತೊಗೊಂಡಿದ್ದೀನಿ. ಇದು ಮೆಣಸಿನ್ಕಾಯಿ ಪ್ರಪೋರ್ಷನ್ ನೀವು ಹೆಚ್ಚು ಕಮ್ಮಿ ಮಾಡ್ಕೋಬೋದು ನಿಮ್ಮ ಸ್ಪೈಸ್ ಲೆವೆಲ್ ಪ್ರಕಾರ. ನಾನು ಹಾಕಿರೋದು ಇದು ಆ್ಯಾವ್ರೇಜ್ ಸ್ಪೈಸ್ ಬರುತ್ತೆ, ತುಂಬ ಖಾರ ಏನಾಗಲ್ಲ. ಇದಿಷ್ಟು ಆದಮೇಲೆ ಒಂದೇ ಒಂದು ಮಿಳ್ಳೆ ಎಣ್ಣೆ ಹಾಕ್ಕೋಬೇಕು. ಜಾಸ್ತಿ ಎಣ್ಣೆ ಹಾಕ್ಕೋಬೇಡಿ, ಚೆನ್ನಾಗಿರಲ್ಲ. ಒಂದು ತೊಟ್ಟೆ ಎಣ್ಣೆ ಹಾಕಿ ಸಣ್ಣ ಊರಿನಲ್ಲಿ ಇದನ್ನು ಹುರ್ಕೋಬೇಕಿವಾಗ. ಇದು ಗೊಜ್ಜಿಗೆ ನಾವು ಹಾಕ್ಕೊಳ್ಳೋ ಪುಡಿ ರೆಡಿ ಮಾಡ್ಕೋತಾ ಇದ್ದೀವಿ. ನಾನು ಹೇಳ್ದಂಗೆ ಇದ್ರ ಬದಲು ನೀವು ಸಾರಿನ ಪುಡಿ ಅಥವಾ ಮೆಣಸಿನ ಪುಡಿ ಇದ್ದರೆ ಅದನ್ನೇ ಡೈರೆಕ್ಟಾಗಿ ಹಾಕ್ಕೋಬೋದು. ಅವಾಗ ಈ ಸ್ಟೆಪ್ನ ಸ್ಕಿಪ್ ಮಾಡ್ಬೋದು, ಇದೇನು ಬೇಕಾಗಲ್ಲ. ಇವಾಗ ನಾನು ಒಲೆ ಹಚ್ಚಿದ್ದೀನಿ. ಸಣ್ಣ ಉರಿನಲ್ಲೇ ಇಟ್ಕೊಂಡು ನಿಧಾನಕ್ಕೆ ಇದನ್ನು ಹುರ್ಕೋಬೇಕು. ಇದು ಎಲ್ಲಿ ತನಕ ಹುರ್ಕೋಬೇಕು ಅಂದರೆ ನಿಮಗೆ 2-3 ಇಂಡಿಕೇಷನ್ ಇದೆ, ಎಲ್ಲ ಹೇಳ್ತೀನಿ. ಒಂದು, ನೀವು ಅದನ್ನು ಹುರಿತಾ ಇರ್ಬೇಕಾದ್ರೆ ಕೊತ್ತಂಬರಿ ಬೀಜ ಅಥವಾ ಜೀರಿಗೆನ ಕೈನಲ್ಲಿ ಹಿಡ್ಕೊಂಡ್ರೆ ನಿಮಗೆ ಹಿಡಿಯೋಕ್ಕಾಗಬಾರ್ದು ಆರಾಮಾಗಿ, ಅಷ್ಟು ಬಿಸಿ ಆಗಿರಬೇಕು ಒಂದದು. ನೆಕ್ಸ್ಟ್ ಒನ್ನು, ನಿಮಗೆ ಸಾಸಿವೆ ಹಾಕಿರ್ತೀವಲ್ಲ, ಅದು ಸ್ವಲ್ಪ ಪಟ ಪಟ ಅನ್ನೋಕ್ಕೆ ಶುರುವಾಗುತ್ತೆ, ಅಷ್ಟಾದರೆ ಸಾಕು. ಇಲ್ಲ ನೀವು ಅಬ್ಸರ್ವ್ ಮಾಡಿದ್ರೆ ಕೊತ್ತಂಬರಿ ಬೀಜ ಮತ್ತು ಜೀರಿಗೆ ಸ್ವಲ್ಪ ಕಲರ್ ಚೇಂಜ್ ಆಗೋಕ್ಕೆ ಶುರುವಾಗುತ್ತೆ, ಅಷ್ಟಾದರೆ ಸಾಕು ಇದು. ಆವಾಗ ಸ್ಪೈಸಸ್ ಫ್ರೆಶ್ ವಾಸನೆ ಇರುತ್ತೆ. ತುಂಬ ಹುರಿದ್ಬಿಟ್ರೆ ಅದೊಂಥರ ಹುರಿದ ವಾಸನೆ ಜಾಸ್ತಿ ಆಗುತ್ತೆ. ಇಷ್ಟಾಗಿ ಬಿಟ್ಬಿಟ್ರೆ ನೀವು ಬಿಸಿ ಬಾಣಲೆಯಲ್ಲಿ ಈ ಹದಕ್ಕೆ ಬಿಟ್ಬಿಟ್ರೆ ಕರೆಕ್ಟ್ ಆಗುತ್ತೆ. ಇದು ಯಾವ್ದಾದ್ರು ಒಂದು ನಿಮ್ಗೆ ಯಾವುದು ಯೂಸ್ ಅನುಕೂಲ ಅನಿಸುತ್ತೋ ಅದು ಅಬ್ಸರ್ವ್ ಮಾಡಿ ನೀವು ಅಲ್ಲಿಗೆ ನಿಲ್ಲಿಸ್ಕೋಬೋದು. ಇಲ್ಲ ಸಾಸಿವೆ ಚಟ ಚಟ ಅಂತ ಆಗಕ್ಕೆ ಶುರುವಾಗುತ್ತೆ. ಇಲ್ಲ ನಿಮಗೆ ಅದನ್ನು ಹಿಡಿದ್ರೆ ಕೈನಲ್ಲಿ ಒಂಚೂರು ಅಭ್ಯಾಸ ಇರೋರು, ಇಲ್ಲ ಹೊಸದಾಗಿ ಅಡುಗೆ ಮಾಡೋರು ಟ್ರೈ ಮಾಡಬೇಡಿ. ಒಂದು ಸ್ವಲ್ಪ ಹಿಡ್ಕೊಳಕ್ಕೆ ಅಂದರೆ ನೀವು ಮುಟ್ಟು ನೋಡಿದ್ರೆ ನಿಮಗೆ ತಡ್ಕೊಳಕ್ಕಾಗಬಾರ್ದು ಬಿಸಿ, ಅಷ್ಟು ಬಿಸಿ ಆದರೆ ಸಾಕದು. ಅದಾದಮೇಲೆ ಇವಾಗ ನಾವು ಹುಣಸೆಹಣ್ಣು ಮತ್ತು ಇದೆಲ್ಲ ಬೆಲ್ಲ ಎಲ್ಲ ಅಳತೆ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಹೆಚ್ಚು ಕಮ್ಮಿ 50 ಗ್ರಾಮಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ ನಾನು. 50 ಗ್ರಾಮ್ ಎಷ್ಟಪ್ಪ ಅಂದರೆ ಒಂದು ದಪ್ಪ ಹುಣಸೆ ಏನು ನಿಂಬೆಹಣ್ಣು ಗಾತ್ರ ಬರುತ್ತೆ, ಸುಮಾರು ದೊಡ್ಡದಾಗಿರೋ ನಿಂಬೆಹಣ್ಣು ಆಗುವಷ್ಟು ತೊಗೊಂಡಿದ್ದೀನಿ. ಇದು 50 ಗ್ರಾಮಷ್ಟು ಹುಣಸೆಹಣ್ಣಿದೆ. ಕೆಲವ್ರು ಯಾರೋ ಹೇಳಿದರು ಅಳತೆ ತೋರಿಸಿ ಅಂತ, ಸೊ ಈ ಸತಿ ಈ ವಿಡಿಯೋನೆಲ್ಲ ಟ್ರೈ ಮಾಡ್ತಾಯಿದ್ದೀನಿ, ಹೇಳಿ ನನಗೆ ಇದು ಯೂಸ್ ಆಗ್ತಾ ಅಂತ. ಹುಣಸೆ ಹಣ್ಣಾಯಿತು. ಇದನ್ನು ನೆನೆಸಿಟ್ಕೊಳ್ಳೋಣ ಸ್ವಲ್ಪ ನೀರು ಹಾಕಿ. ಈ ಗೊಜ್ಜು ಆಲ್ಮೋಸ್ಟ್ ಹುಣಸೆ ಗೊಜ್ಜು ಥರನೇ ಬರುತ್ತೆ, ಕಿತ್ತಳೆ ಸಿಪ್ಪೆ ಹುಣಸೆ ಗೊಜ್ಜು ಅನ್ಬೋದು, ಅದೇ ಥರನೇ. ಸೊ ಹುಣಸೆ ಹಣ್ಣು ರೆಡಿ ಆಯಿತು. ನೆಕ್ಸ್ಟು ಬೆಲ್ಲ ಅಳತೆ ಮಾಡ್ಕೊಳ್ಳೋಣ.
ಇದು ಆಲ್ಮೋಸ್ಟ್ 180 ಗ್ರಾಮ್ ಅಷ್ಟು ಬರುತ್ತೆ. ಈ 180 ಗ್ರಾಮ್ ಯಾವ ಲೆಕ್ಕ ಅಂದರೆ, ನಾನಿದು ಮೀಡಿಯಮ್ ಸೈಜ್ ಬೆಲ್ಲದ ಅಚ್ಚಿರುತ್ತಲ್ಲ, 2 ಬೆಲ್ಲದ ಅಚ್ಚು ತೊಗೊಂಡಿದ್ದೀನಿ. ಅದನ್ನು ಪುಡಿ ಮಾಡಿ ತೊಗೊಂಡ್ರೆ ಇದು 180ಅಷ್ಟು ಬರುತ್ತೆ. 1:4 ತೊಗೋಬೋದು. ಹುಣಸೆಹಣ್ಣು ಎಷ್ಟು ತೊಗೋತೀರೋ ಅದ್ರ 4ರಷ್ಟು ಬೆಲ್ಲ ತೊಗೊಳ್ತೆ. ಇದು ನೋಡಿ, ನಾನು ಹೆಚ್ಚಿಟ್ಕೊಂಡಿರೋ ಕಿತ್ತಳೆ ಸಿಪ್ಪೆ 300 ಚಿಲ್ಲರೆ ಗ್ರಾಮ್ ಬರುತ್ತೆ. ಆಲ್ಮೋಸ್ಟ್ 300 ಗ್ರಾಮಷ್ಟು ಸಿಪ್ಪೆ ಇರ್ಬೋದು ಇದು ಹೆಚ್ಚಿಟ್ಕೊಂಡಿರೋದು. ನಾನು ಹೇಳ್ದಂಗೆ ಇದೊಂದು 6ರಿಂದ 7 ಕಿತ್ತಳೆ ಹಣ್ಣಿಂದ ಸಿಪ್ಪೆ ಇದು ಹೆಚ್ಚಿಟ್ಕೊಂಡಿದ್ದಿದ್ದು. ಸೊ ನಾನು ಆ್ಯಕ್ಚುಲಿ ಹೆಚ್ಚಿಟ್ಬಿಟ್ಟು ಫ್ರೀಝರಲ್ಲಿ ಇಟ್ಟಿದ್ದೆ, ಅದು ಆಮೇಲೆ ತೆಗೆದು ಮಾಡ್ತಾಯಿದ್ದೀನಿ. ನೀವು ಆ ಥರ ಮಾಡ್ಕೋಬೋದು, ಯಾಕೆಂದರೆ ಒಂದೇ ಸರ್ತಿ ಅಷ್ಟು ಹಣ್ಣಿಂದು ಸಿಪ್ಪೆ ಸಿಗದಿದ್ದರೆ ನೀವು ಹಣ್ಣು ಬಿಡಿಸ್ದಾಗೆಲ್ಲ ತೆಗೆದಿಟ್ಕೊಂಡು ಒಂದ್ಸಲಿ ಹೆಚ್ಚಿಟ್ಕೋಬೋದು. ಈಗ ನೋಡಿ ಆರಿದೆ, ಈ ಥರ ರೆಡಿಯಾಗಿದೆ ಇದು ನಮ್ಮ ಸಾಂಬಾರು ಪದಾರ್ಥಗಳು ಹುರಿದಿಟ್ಕೊಂಡಿದ್ವಲ್ಲ ಅದನ್ನು. ಇವಾಗ ಇದನ್ನು ನಾವು ಪುಡಿ ಮಾಡಿ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೋಬೇಕು. ಇದು ನಾವು ಮೆಣಸಿನ ಪುಡಿ ಮಾಡ್ಕೋತೀವಲ್ಲ ಅದೇ ಇದು, ಅದನ್ನೇ ಸ್ಮಾಲ್ ಬ್ಯಾಚಲ್ಲಿ ಮಾಡಿದ್ದೀನಿ ಅಷ್ಟೇ. ನಾವು ಮೆಣಸಿನ ಪುಡಿ ಮಾಡ್ಬೇಕಾದ್ರೆ ಪ್ರತಿಯೊಂದನ್ನು ಬೇರೆ ಬೇರೆ ಹುರ್ಕೋತೀವಿ, ಬಟ್ ಇದು ಕ್ವಾಂಟಿಟಿ ಕಮ್ಮಿ ಇರೋದ್ರಿಂದ ಒಟ್ಟಿಗೆ ಹುರಿದು ತೋರಿಸಿದ್ದೀನಿ. ಇದು ನುಣ್ಣಗೆ ಮಾಡ್ಕೊಳ್ಳಿ ಪೂರ್ತಿ ಪುಡಿ ಮಾಡ್ಕೊಂಡಾಗ. ಈ ಕಿತ್ತಳೆ ಸಿಪ್ಪೆ ಗೊಜ್ಜು ಒಂದು ತುಂಬ ಡಿಫ್ರೆಂಟ್ ಡಿಸ್ಟಿಂಕ್ಟ್ ಟೇಸ್ಟ್ ಇರುತ್ತೆ. ನಾವು ಮಾಡೋ ಅಡುಗೆಗಳಲ್ಲಿ ಯೂಶ್ವಲಿ ಈ ಫ್ಲೇವರ್ ಇರಲ್ಲ. ಸೊ ಇದು ಮಾಡಿ ತೋರಿಸೋಣ ಅಂತ ಅನಿಸ್ತು ನನಗೆ. ಈ ಥರ ನೋಡಿ ಪುಡಿ ರೆಡಿ ಆಯಿತು. ಬಣ್ಣನೂ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ನೀವು ಹುರಿಬೇಕಾದ್ರೆ ಯಾವುದೇ ಎಸ್ಪೆಷಲಿ ಮೆಣಸಿನ್ಕಾಯಿನ ಬಣ್ಣ ಬದಲಾಗೋ ತನಕ ಮಾಡಬೇಡಿ, ತೆಗೆದುಬಿಟ್ರೆ ಬಣ್ಣ ಚೆನ್ನಾಗಿ ಬರುತ್ತೆ ಪುಡಿದು. ಇವಾಗ ಇದಿಷ್ಟು ರೆಡಿ ಆಯಿತು. ನಾವು ಈ ಕಿತ್ತಳೆ ಸಿಪ್ಪೆ ಎಲ್ಲ ಹುರ್ಕೊಂಡು ಗೊಜ್ಜು ಶುರು ಮಾಡ್ಕೋತಾ ಇದ್ದೀವಿ. ಒಂದು ಬಾಣಲೆಗೆ ಎಣ್ಣೆ ತೊಗೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಮುಂದಾಗಿ ಇಟ್ಕೊಂಡಿದ್ರೆ ಅದ್ರ ಶೆಲ್ಫ್ ಲೈಫ್ ಜಾಸ್ತಿ ಆಗುತ್ತೆ. ನೀವು ಕಮ್ಮಿ ಇಟ್ಕೊಂಡ್ರೆ ಫ್ರಿಜ್ಜಲ್ಲಿ ಇಟ್ಕೊಂಡು ಉಪಯೋಗಿಸ್ಕೋಬೋದು. ಎಣ್ಣೆ ಆಯಿತು, ಅದಕ್ಕೆ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸಿಡಿದ ಮೇಲೆ ಇಂಗು ಹಾಕಿದ್ದೀನಿ. ಇಂಗು ಸ್ವಲ್ಪ ಮುಂದಾಗಿ ಹಾಕಿ ಚೆನ್ನಾಗಿರುತ್ತೆ, ರುಚಿ ಚೆನ್ನಾಗಿ ಬರುತ್ತೆ. ಇದಾದಮೇಲೆ ಒಂದಷ್ಟು ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಸ್ವಲ್ಪ ಹುರಿದಂಗೆ ಆಗಬೇಕು, ಕರ್ದಂಗೆ. ಕರ್ದಂಗೆ ಆದಮೇಲೆ ಹೆಚ್ಚಿಟ್ಕೊಂಡಿರೋ ಕಿತ್ತಳೆ ಸಿಪ್ಪೆ ಪೀಸಸ್ನ ಹಾಕ್ತಾಯಿದ್ದೀನಿ ಇಲ್ಲಿ. ನಾನು ಹೇಳ್ದಂಗೆ ಇದು ಪೂರ್ತಿ ನೀವು ಎಷ್ಟು ಸಣ್ಣ ಉರಿಲಿ ಇಟ್ಕೊಂಡು ಮಾಡಿದ್ರೆ ಅಷ್ಟು ಒಳ್ಳೆಯದು, ರುಚಿ ಚೆನ್ನಾಗಿ ಬರುತ್ತೆ. ಯಾವುದೇ ಹಂತದಲ್ಲೂ ಉರಿ ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇದನ್ನು ಹಾಕಿ ಇವಾಗ ಚೆನ್ನಾಗಿ ಸಣ್ಣ ಉರಿನಲ್ಲಿ ಬಾಡಿಸ್ಬೇಕು. ನೀವು ಎಣ್ಣೆ ಜಾಸ್ತಿ ಇಟ್ಕೊಂಡ್ರೆ ಒಂಥರ ಕರ್ದಂಗೆ ಆಗುತ್ತೆ, ಇಲ್ಲ ಕಮ್ಮಿ ಇಟ್ಕೊಂಡು, ನಾನು ಜಾಸ್ತಿ ಹಾಕಿಲ್ಲ, ಎಕ್ಸ್ಟ್ರಾ ಒಂದು ಹೊರಗಡೆ ಎಣ್ಣೆ ಬಿಡೋ ಥರ ಹಾಕಿಲ್ಲ ನಾನು, ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕಿದ್ದೀನಿ. ಆಮೇಲೆ ಅರಿಶಿನ ಹಾಕಿದೆ, ಅರಿಶಿನ ಮಿಸ್ ಮಾಡಬೇಡಿ, ಬಣ್ಣ ಚೆನ್ನಾಗಿ ಬರುತ್ತೆ. ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ಯಾವ ಯಾವ ಹದದ ತನಕ ಸಿಪ್ಪೆನ ನೀವು ಬಾಡಿಸ್ಕೋಬೇಕು ಅಂತ. ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗುತ್ತೆ, ಅಷ್ಟಾದರೆ ಸಾಕು. ನೆಕ್ಸ್ಟು ನಾವು ನೆನೆಸಿಟ್ಕೊಂಡಿದ್ದು ಹುಣಸೆಹಣ್ಣು ನಾವು ಅಷ್ಟು ನೆನೆಸಿಟ್ಕೊಂಡಿದ್ದನ್ನು ಪೂರ್ತಿ ಹುಳಿ ಬರೋ ತನಕ ಒಂದು 4-5 ಸತಿ ನೀರು ಹಾಕಿ ಹಾಕಿ ಹಿಂಡ್ಕೊಳ್ಳೋಣ. ಅದು ಇದಕ್ಕೇನು ಎಕ್ಸಾಕ್ಟ್ ಮೆಷರ್ಮೆಂಟ್ ಅಂತಲ್ಲ ನೀರು ಎಷ್ಟು ಬೇಕು ಅಂತ, ಏಕೆಂದರೆ ಈ ಸಿಪ್ಪೆ ಇವಾಗ ಆ್ಯಕ್ಚುಲಿ ಹುಣಸೆ ನೀರಲ್ಲಿ ಬೇಯುತ್ತೆ. ಸ್ವಲ್ಪ ನೀರು ಜಾಸ್ತಿ ಆದರೂ ತೊಂದರೆ ಇಲ್ಲ. ನಿಮ್ಮ ಹುಣಸೆ ಹುಳಿ ಪೂರ್ತಿ ಹಿಂಡೋ ತನಕ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೋಬೋದು. ಸೊ ನಂದು ಒಂದು 4-5 ಸತಿ ನೋಡಿ ನಾನು ಹಿಂಡಿದ್ದೀನಿ. ಇವಾಗ ಪೂರ್ತಿ ಇದು ಹುಣಸೆ ಹುಳಿ ಬಂದಿದೆ. ಹಿಂಡಾದಮೇಲೆ ಇದು ಕುದಿಬೇಕು. ಇವಾಗ ನಾನು ಹೇಳ್ದಂಗೆ ಸಣ್ಣ ಊರಿನಲ್ಲೇ ಇಟ್ಕೊಳ್ಳಿ. ಈ ಡಿಶ್ಶಿಗೆ ಟೈಮ್ ಬೇಕು ಮಾಡೋಕ್ಕೆ, ಬಟ್ ಒಂದು ಸತಿ ಮಾಡಿಟ್ಕೊಂಡ್ರೆ ತಿಂಗಳಗಟ್ಟಲೆ ಉಪಯೋಗಿಸ್ಬೋದು. ನಾವು ಪುಳಿಯೋಗರೆ ಗೊಜ್ಜು ಮಾಡಿಟ್ಕೋತೀವಲ್ಲ, ಅದೇ ಥರನೇ ಇದು ಹುಣಸೆ ಕಿತ್ತಳೆ ಸಿಪ್ಪೆ ಹಾಕಿ ಮಾಡೋದು. ಈ ಥರ ಚೆನ್ನಾಗಿ ಕುದೀಲಿ, ಸಣ್ಣ ಊರಿನಲ್ಲೇ ಮಾಡ್ಕೊಳ್ಳಿ. ಇದು ಹೇಗೆ ಗೊತ್ತಾಗತ್ತೆ ಆಗಿದೆ ಅಂತಂದರೆ, ಆ ಸಿಪ್ಪೆ ನೋಡಿದ್ರೆ ಸ್ವಲ್ಪ ಬೆಂದು ದಪ್ಪ ಆಗಿರುತ್ತೆ, ಅಲ್ಲಿ ತನಕ ಚೆನ್ನಾಗಿ ಬೇಯಬೇಕು. ಏಕೆಂದರೆ ಕಿತ್ತಳೆ ಸಿಪ್ಪೆದು ಖನ್ರೆಲ್ಲ ಹೊಡೆಯುತ್ತೆ ಹುಳಿ ನೀರಲ್ಲಿ ಬೆಂದಾಗ. ಇದಾದಮೇಲೆ ನಾನು ಪುಡಿ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಬೆರೆಸ್ತಾ ಇದ್ದೀನಿ. ಇದಕ್ಕೆ ಹೆಚ್ಚು ಕಮ್ಮಿ ನಾನು 3 ದೊಡ್ಡ ಚಮಚದಷ್ಟು ಮೆಣಸಿನ ಪುಡಿ ನಾವು ಮಾಡಿಟ್ಕೊಂಡಿದ್ದನ್ನು ಹಾಕಿದ್ದೀನಿ. ನಾವು ಮಾಡಿದ ಪುಡಿ 4 ಚಮಚ ಆಗಿತ್ತು. ಸೊ ಒಂದು ಸ್ವಲ್ಪ ಉಳಿಯುತ್ತೆ. ನೀವು ಅದನ್ನು ಇನ್ನೊಂದು ಚಮಚ ಹಾಕಿದ್ರೂ ತೊಂದರೆ ಇಲ್ಲ, ಏನು ಹೆಚ್ಚು ಕಮ್ಮಿ ಆದರೆ ತೊಂದರೆ ಏನಾಗಲ್ಲ. ಆಮೇಲೆ ನೀವು ಮೆಣಸಿನ ಪುಡಿ ಹಾಕಿದ್ಮೇಲೆ ಇನ್ನೊಂದು 5-10 ನಿಮಿಷ ಚೆನ್ನಾಗಿ ಕುದಿಸಿ ಅದು ಘಾಟೆಲ್ಲ ಹೋಗಬೇಕು. ಬೆಂದ ವಾಸನೆ ಬಂದಮೇಲೆ ಉಪ್ಪು ಸೇರಿಸಿದ್ದೀನಿ. ಈ ಗೊಜ್ಜಿಗೆ ಒಂದು ಸ್ವಲ್ಪ ಮೆಣಸಿನ ಪುಡಿ ಜಾಸ್ತಿ ಆದರೂ ಏನು ತೊಂದರೆ ಇಲ್ಲ. ನಾನು ಹೇಳಿದ ಹುಣಸೆಹಣ್ಣು ಬೆಲ್ಲ ಅದೆಲ್ಲ ಅಪ್ರಾಕ್ಸಿಮೇಟು, ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಏನೂ ತೊಂದರೆ ಆಗಲ್ಲ, ಚೆನ್ನಾಗಾಗತ್ತೆ. ಉಪ್ಪು ಹಾಕಾಯಿತು, ಮತ್ತೆ ಸ್ವಲ್ಪ ಹೊತ್ತು ಕುದಿಸಿದ್ದೀನಿ. ನಾನು ಈಗ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕಿದ್ಮೇಲೂ ಅಷ್ಟೇ ಸಣ್ಣ ಉರಿನಲ್ಲೇ ಮಾಡಿ. ಕೆಲವು ಸತಿ ಏನಾಗುತ್ತೆ ಅಂದರೆ ಉರಿ ಜಾಸ್ತಿ ಇಟ್ಕೊಂಬಿಟ್ರೆ ಬೆಲ್ಲದ ಪಾಕ ಒಂಥರ ಗಟ್ಟಿ ಆಗಿಬಿಡುತ್ತಲ್ವ, ಅದು ಆರಿದ ಮೇಲೆ ಗೊಜ್ಜು ತುಂಬ ಗಟ್ಟಿ ಆಗಿಬಿಡುತ್ತೆ. ನಿಮ್ಗೆ ಅನ್ನ ಕಲಿಸ್ಕೊಳಕ್ಕಾಗಲಿ ಅಥವಾ ನಂಚ್ಕೊಳಕ್ಕಾಗಲಿ ಒಂಥರ ಗಟ್ಟಿ ಗಟ್ಟಿ ಆಗುತ್ತೆ. ಸೊ ಎಸ್ಪೆಷಲಿ ಬೆಲ್ಲ ಹಾಕಿದ್ಮೇಲೆ ಸಣ್ಣ ಉರಿನಲ್ಲೇ ಅದು ಕುದಿಬೇಕು ಗೊಜ್ಜನ್ನ. ನಾನು ಹೇಳ್ದಂಗೆ ಇದಕ್ಕೆ ಸುಮಾರು ಟೈಮ್ ತೊಗೊಳುತ್ತೆ, ಬಟ್ ಮಾಡಿಟ್ಕೊಂಡ್ರೆ ಸುಮಾರು ದಿನ ನಡೆಯುತ್ತೆ ಇದು. ಈಗ ನೋಡಿ, ಬೆಲ್ಲ ಕರಗಿ ಪಾಕ ಆಗಿ ನೀವು ಕಲರ್ ಡಿಫ್ರೆನ್ಸ್ ಗೊತ್ತಾಗತ್ತೆ. ಕಲರ್ ಡಾರ್ಕ್ ಆಯಿತು ಮತ್ತು ನಾವು ಹಾಕಿದಷ್ಟು ಜಿಡ್ಡು ಮೇಲ್ ಬರುತ್ತೆ. ಇಷ್ಟು ಬಂದರೆ ರೆಡಿಯಾಗಿದೆ ಅಂತ. ಇವಾಗ ನಾನು ಹುರಿದಿಟ್ಕೊಂಡಿದ್ದು ಎಳ್ಳನ್ನ ಪುಡಿ ಮಾಡಿ ಹಾಕಿದ್ದೀನಿ ಇಲ್ಲಿ. ಈ ಗೊಜ್ಜು ನೀವು ಎಷ್ಟೊತ್ತು ಕುದಿಸಿದ್ರೂ ಅಷ್ಟು ರುಚಿ ಚೆನ್ನಾಗಾಗತ್ತೆ ಮತ್ತು ಅದ್ರ ಶೆಲ್ಫ್ ಲೈಫ್ ಜಾಸ್ತಿ ಆಗುತ್ತೆ. ಸೊ ಅದು ಇಷ್ಟೇ ಕುದಿಸ್ಬೇಕು ಅಂತಿಲ್ಲ, ಬಟ್ ಮಿನಿಮಮ್ ಇಷ್ಟು. ಏಕೆಂದರೆ ಎಣ್ಣೆ ಮೇಲೆ ಬಂದರೆ ಚೆನ್ನಾಗಿ ಎಲ್ಲ ಹೊಂದ್ಕೊಂಡಾಗಿದೆ ಅಂತಾಗತ್ತೆ. ಇವಾಗ ಇದ್ರೊಳಗೆ ನಾನು ಒಂದು ಹಿಡಿಯಷ್ಟು ಕೊಬ್ಬರಿ ಹಾಕಿದ್ದೀನಿ. ಕೊಬ್ಬರಿ ಆಪ್ಷನಲ್ಲು, ಬಟ್ ಹಾಕಿದ್ರೆ ರುಚಿ ಎನ್ಹ್ಯಾನ್ಸ್ ಆಗುತ್ತೆ.
ನಾನು ಹೇಳ್ದಂಗೆ ಈ ಸ್ಟೇಜಲ್ಲೇ ಆರಿಸ್ಬೇಕು ಅಂತಿಲ್ಲ, ನನಗೆ ಇಷ್ಟು ಸಾಕು. ಏಕೆಂದರೆ ಇದು ಆರಿದ್ಮೇಲೆ ಇನ್ನೊಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಬೇಕಾದ್ರೆ ಪಾತ್ರೆ ಬಿಡೋ ತನಕ ಲೇಹದ ಹದ ಆಗುತ್ತಲ್ಲ, ಅಲ್ಲಿ ತನಕನೂ ಕುದಿಸಿದ್ರೆ ಇನ್ನೂ ರುಚಿ ಇರುತ್ತೆ, ಇನ್ನೂ ಅದರ ಶೆಲ್ಫ್ ಲೈಫ್ ಜಾಸ್ತಿ ಆಗುತ್ತೆ. ಬಟ್ ನಂಗೆ ಇಷ್ಟು ಸಾಕು, ಏಕೆಂದರೆ ನಾನು ಫ್ರಿಜ್ಜಲ್ಲಿ ಇಟ್ಕೊಂಡು ಉಪಯೋಗಿಸ್ಕೋತೀನಿ. ಇದು ನೋಡಿ, ಆರಿದ ಮೇಲೆ ಈ ಥರ ಕನ್ಸಿಸ್ಟೆನ್ಸಿ ಬಂದಿದೆ. ಈಗ ನಮ್ಮ ಕಿತ್ತಳೆ ಸಿಪ್ಪೆ ಗೊಜ್ಜು ರೆಡಿಯಾಗಿದೆ. ನಿಮ್ಗೆ ಈ ರೆಸಿಪಿ ಹೇಗನ್ನಿಸ್ತು ದಯವಿಟ್ಟು ತಿಳಿಸಿ. ಕಂಟೆಂಟ್ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಒಂದು ಪಕ್ಷ ಏನಾದ್ರು ಇಷ್ಟ ಆಗಲಿಲ್ಲ, ಏನಾದ್ರು ಫೀಡ್ಬ್ಯಾಕ್ ಇದ್ದರೆ ದಯವಿಟ್ಟು ಕಾಮೆಂಟ್ಸಲ್ಲಿ ತಿಳಿಸಿ, ಖಂಡಿತ ಅದನ್ನು ತಿದ್ಕೋತೀನಿ. ಮರೀದಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವೀಡಿಯೋನಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.